ಪ್ರತಿಲಿಪಿ ಅಕ್ಷಯ ಬಳಗೇರರು ಒಂದು ಸಲ ಗುರುವರ್ಯ ಅಂತಾರೆ ನನ್ನ ಅವರು. ಗುರುವರ್ಯ, ನೀವು ಯಾಕೆ ಜನರಿಗೆ, ಓದುಗರಿಗೆ ಅಥವಾ ಹೊಸ ಲೇಖಕರಿಗೆ, ಈಗ ತಾನೇ ಬರೆಯೋಕ್ಕೆ ಶುರು ಮಾಡಿರೋರಿಗೆ, ಲೇಖನ ಬರೆಯೋ ಆಸೆ ಇರೋರಿಗೆ ಯಾಕೆ ನೀವು ಪುಸ್ತಕ ಬರೀಬಾರ್ದು ಅಂತ ಅಂದರು. ಏನು ಬರಿಬೇಕು ಅಂದೆ. ಎಲ್ಲ ಬರೀರಿ, ಹೇಗೆ ಒಂದು ಕತೆ ಆರಂಭಿಸಬೇಕು, ಹೇಗೆ ಏನಾದ್ರು ಅದರಲ್ಲಿ ಕಾಗುಣಿತ ಎಲ್ಲದರ ಬಗ್ಗೆನೂ ಬರೀರಿ ಅಂದರು. ಬರೆಯೋದು ಹೇಗೆ ಅಂತ ಬರೆಯೋಕ್ಕೆ ಶುರು ಮಾಡಿದೆ. ಅದರಲ್ಲಿ ಅದೇ ಅನೇಕ ಕುತೂಹಲಕಾರಿ ಆರಂಭಗಳ ಬಗ್ಗೆ ಬರೆದೆ. ಇದು ನಾನು ಯಂಡಮೂರಿ ಅವರಿಂದ ಕಲ್ತಿದ್ದು. ಅವರು ಒಂದು ಪುಸ್ತಕ ಬರೆದಿದ್ದಾರೆ, ಜನಪ್ರಿಯ ಕಾದಂಬರಿ ಬರೆಯುವುದು ಹೇಗೆ ಅಂತ. ಅದರಲ್ಲಿ ಬರೆದಿದ್ದಾರೆ, ಕುತೂಹಲಕಾರಿ ಆರಂಭ ಇದ್ದರೆ ಮಾತ್ರ ಜನ ಮುಂದಕ್ಕೆ ಹೋಗ್ತಾರೆ, ಇಲ್ಲಾಂದರೆ ಪಕ್ಕಕ್ಕೆ ಇಡ್ತಾರೆ ಅಂತ. ಯಾಕೆಂದರೆ ಎಸ್ಪೆಷಲಿ ಜನಪ್ರಿಯ ಪುಸ್ತಕಗಳಲ್ಲಿ ಏನು ಬೇಕು ಅಂದರೆ ಜನರನ್ನ ಹಿಡಿದಿಟ್ಕೋಬೇಕು ಕುತೂಹಲದಿಂದ. ಅದನ್ನು ಇವತ್ತಿಗೂ ನಾನು ಪಾಲಿಸ್ಕೊಂಡು ಬಂದಿದ್ದೀನಿ ನಾನು. ಹಾಗೆ ಅದನ್ನು ಬರಿತಾ ಹೋದೆ. ಆಮೇಲೆ ವ್ಯಾಕರಣ ಎಲ್ಲ, ಶುಭಾಶಯಕ್ಕೆ ದೊಡ್ಡ ಶ ಬರೀತಾರೆ, ಸಣ್ಣ ಶ ಬರೀಬೇಕು ಅಂತ, ಅಥವಾ ಇನ್ನೂ ಅನೇಕ ತಪ್ಪುಗಳು ಮಾಡ್ತಾರೆ ಜನ. ತಪ್ಪು ಅಂದರೆ ನಾನು ಅವ್ರಿಗೆ ಗೊತ್ತಿದ್ದು ಮಾಡ್ತಾರೆ ಅಂತಲ್ಲ, ಅವರು ಅವರ ಬರೆಯುವಾಗ ಒಂದು ಸಲ ಅವರು ನಿಘಂಟನ್ನು ತೆಗೆದು ನೋಡಿದ್ರೆ ನಿಜವಾದ ಅರ್ಥ ಗೊತ್ತಾಗುತ್ತೆ. ಆಮೇಲೆ ಕಾಗುಣಿತ ತಪ್ಪು ಬರೀತಾರೆ, ದೀರ್ಘ ಕೊಡೋ ಕಡೆ ಸಣ್ಣದು ಬರೆದ್ರೆ ವ್ಯತ್ಯಾಸ ಆಗುತ್ತೆ ಅಂತ ಕೂಡ ಯೋಚನೆ ಮಾಡಲ್ಲ. ಅವನು ಇನ್ನೂ ಹೇಳಲಾರ ಅಂದರೆ ಇನ್ನು ಹೇಳೋದೇ ಇಲ್ಲ ಅಂತ, ಅವನು ಇನ್ನೂ ಹೇಳಲಾರ ಅಂದರೆ ಮುಂದೆ ಹೇಳೋ ಅವಕಾಶ ಇದೆ ಅಂತ. ಇನ್ನೂ ಮತ್ತು ಇನ್ನೂನಲ್ಲಿ ಬಹಳ ಕಡಿಮೆ ಇದೆ ವ್ಯತ್ಯಾಸ, ಒಂದು ದೀರ್ಘ ಅಷ್ಟೇ, ಕೊಂಬಿನ ದೀರ್ಘ. ಅದರಿಂದ ಅಂಥವೆಲ್ಲ ನೋಡಲಿ ಅಂತ ಅಂಥದ್ದೆಲ್ಲ ಬರೆದೆ. ಬರಿತಾ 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 ಅದು <laughs> ನಂಬ್ತಿರೋ ಇಲ್ಲೋ 50 ಅಧ್ಯಾಯಗಳಾಗೋಯ್ತು, ದೊಡ್ಡ ಪುಸ್ತಕ ಆಗೋಯ್ತು. ಆಮೇಲೆ ಅನೇಕ ರೀತಿಯ ಕಥೆಗಳು, ಸಾಮಾಜಿಕ ಸಸ್ಪೆನ್ಸು, ಪತ್ತೆದಾರಿ, ಇವುಗಳ ಆರಂಭಗಳು ಬರೆದೆ. ಆಮೇಲೆ ಅದಕ್ಕೆಲ್ಲ ಉದಾಹರಣೆಗಳು ಕೊಟ್ಟೆ. ಆಮೇಲೆ ಯಾರು ದೊಡ್ಡ ದೊಡ್ಡ ಲೇಖಕರು ಅವ್ರ ಹೆಸರುಗಳೆಲ್ಲ ಬರೆದೆ, ಯಾರು ಕಾದಂಬರಿ ಓದಬೇಕು ಅಂತೆಲ್ಲ ಬರೆದೆ. ನಾನು ಬರೀದೇ ಇದ್ದಿದ್ದು ಎರಡೇ ಅಲ್ಲಿ, ಕವನ ಮತ್ತು ನಾಟಕ ನನಗೆ ಗೊತ್ತಿಲ್ಲ, ಅವೆರಡರ ಬಗ್ಗೆ ಬರೆದಿಲ್ಲ. ಹಾರರ್ ಕಾದಂಬರಿ ಬಗ್ಗೆ ಗೊತ್ತಿಲ್ಲ, ಬರೆದಿಲ್ಲ. ಮಿಕ್ಕಿದ್ದೆಲ್ಲ ಬರೆದಿದ್ದೀನಿ. ಇದನ್ನೆಲ್ಲ ಸೇರಿಸಿ ಕ್ರೋಢೀಕರಿಸಿದಾಗ ಏನು ಮಾಡೋದು, ಪುಸ್ತಕ ಯಾರು ಮಾಡ್ತಾರೆ ಎಷ್ಟು ದೊಡ್ಡದು ಅಂದಾಗ the right order ಅಂತ ಪ್ರತಿಲಿಪಿಯವ್ರದ್ದೇ ಇದೆ ಒಂದು ಪ್ರಕಾಶನ ಸಂಸ್ಥೆ, ಅವರು ಮುಂದೆ ಬಂದರು, ಇದನ್ನು ಪ್ರಕಟಿಸ್ತೀನಿ ಅಂತ. ನಾನು ಅಕ್ಷಯ್ ಅವ್ರ ಜೊತೆ ಹೋಗಿ ರಂಜಿತ್ ಸಿಂಹ ಅವ್ರ ಜೊತೆ ಮಾತಾಡಿ ಈ ಪುಸ್ತಕನ ಪ್ರಕಟಿಸಿದ್ವಿ. ಅದು ಬಿಡುಗಡೆ ಆದ ಕೂಡ ಹೋಗಿದ್ದೆ, ರಂಜಿತ್ ಸಿಂಹ ಅವರು ಕೂಡ ಬಂದಿದ್ದರು. ಒಂದು ದೊಡ್ಡ ಪುಸ್ತಕನೇ ಇದು. ಆಮೇಲೆ ಅವರು ಸಪ್ನಾ ರಾಜರಾಜೇಶ್ವರಿ ನಗರದಲ್ಲಿ ಒಂದು ಸೈನಿಂಗ್, ಒಂದು ಸಹಿ ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಟಿದ್ದರು. ನನ್ನ ಅನೇಕ ಗೆಳೆಯರು ಬಂದು ಸಹಿ ಮಾಡಿಸ್ಕೊಂಡು ಹೋದರು. ನನಗೆ ಇದು ಭಾಳ ಇಷ್ಟವಾದ ಪುಸ್ತಕ. ಯಾಕೆಂದರೆ ನಾನೇ ಎಷ್ಟೋ ಕಡೆ ತಪ್ಪುಗಳಾದಾಗ ಡಿಕ್ಷನರಿ ನೋಡ್ತೀನಿ ಇವತ್ತಿಗೂ. ಹಾಗೆ ಎಲ್ಲರಿಗೂ ನೋಡಿ ಅಂತ ಹೇಳಿ ನಾನು ಮತ್ತೆ ಮತ್ತೆ ಸಲಹೆ ಕೊಡ್ತೀನಿ. ಅನೇಕ ಜನ ಬರ್ತಾರೆ. ನಾನು ಒಂದು ಕಾಲದಲ್ಲಿ ಸ್ವಲ್ಪ ದಿನ ಒಂದು 3 ಸಂಸ್ಥೆಗಳಿಗೆ ಇದು ಕೂಡ ಮಾಡಿದೆ ನಾನು, ಪ್ರೂಫ್ ರೀಡಿಂಗು. ಆದರೆ ಬರೆಯುವಾಗ ಎಷ್ಟು ಸಣ್ಣ ತಪ್ಪುಗಳು ಮಾಡ್ತಾರೆ ಅನ್ನೋದು ಇದನ್ನು ಪುಸ್ತಕ ಓದಿದ್ರೆ ಗೊತ್ತಾಗತ್ತೆ. ನಮಸ್ಕಾರ.